Audio Jungle. Audio Jungle.
Dalapathi ಟಿವಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ನಿರಂತರವಾಗಿ ನಡೆಯುತ್ತಿರುವ ದಲಿತರ ಮೇಲಿನ ದೌರ್ಜನ್ಯ ಮತ್ತು ಮಾರಣಾಂತಿಕ ಹಲ್ಲೆ ಒಂದರ ಮೇಲೆ ಒಂದು ಘಟನೆಗಳು ನಡೆಯುತ್ತಲೇ ಇವೆ. ಕಳೆದ ತಿಂಗಳಿನಲ್ಲಿ ಶಿವಾನಂದ ಮಾದರ ಈತನನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ ಘಟನೆ ಮರೆಯುತ್ತಿದ್ದಂತೆ ಮತ್ತೊಂದು ಘಟನೆ ನಡೆದಿದೆ. ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಂಗಪ್ಪ ತಂದೆ ಶಿವರುದ್ರಪ್ಪ ಚಲವಾದಿ, ನೂತನ ಗುಳೇದಗುಡ್ಡ, ತಾಲೂಕ ಬಾಗಲಕೋಟೆ ಜಿಲ್ಲಾ, ಸಾಕಿನ್ ಇಂಜಿನವಾರಿ ಜಾಮದ ಆಟೋ ಚಾಲಕನಾಗಿದ್ದು, ರೈತರ ಜಮೀನಿನಲ್ಲಿ ಕೆಲಸಕ್ಕೆ ಹೋಗುವ ಕೂಲಿ ಕಾರ್ಮಿಕರನ್ನು ಕರೆದುಕೊಂಡು ಶಂಕರಪ್ಪ ಹಂಡಿ ಎಂಬುವರ ಹೊಲದಲ್ಲಿ ಕಾರ್ಮಿಕರನ್ನು ಬಿಟ್ಟು ಹೊಲದ ಬದುವಿನಲ್ಲಿ ಕುಳಿತಾಗ ಪರಶುರಾಮ ಮಾಗುಂಡಪ್ಪನವರ ಮತ್ತು ಹನುಮಂತ ಮಸ್ಕಿ ಕಮತಗಿ ಗ್ರಾಮದವರು ಏಕಾಏಕಿ ಬಂದು ಕಬ್ಬಿಣದ ರಾಡಿನಿಂದ ಮತ್ತು ಕಲ್ಲಿನಿಂದ ತಲೆಗೆ ಹಾಗೂ ಬಲಗೈ ಮೇಲೆ ಜೋರಾಗಿ ಹೊಡೆದು ಮೂಳೆ ಮುರಿದಿರುತ್ತಾರೆ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುತ್ತಾರೆ ಎಂದು ತಿಳಿದುಬಂದಿತು. ಅಷ್ಟಕ್ಕೂ ಅಲ್ಲಿ ನಡೆದಿದ್ದೇನು ಎಂದು ಕುತೂಹಲದಿಂದ ನಮ್ಮ ದಳಪತಿ ಟಿವಿ ತಂಡದಿಂದ ವಿಚಾರಿಸಿದಾಗ, ದಿನನಿತ್ಯದ ಕೆಲಸದಲ್ಲಿ ಆಟೋ ಚಾಲಕನಾಗಿದ್ದ ರಂಗಪ್ಪ ಶಿವರುದ್ರಪ್ಪ ಚಲವಾದಿ ಈತನು ರೈತರ ಜಮೀನಿನಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರನ್ನು ಹೊಲಕ್ಕೆ ಮತ್ತು ಮನೆಗೆ ಬಿಡುವ ಕೆಲಸವನ್ನು ಮಾಡುತ್ತಿರುವಾಗ ಅತಿ ಗ್ರಾಮದಲ್ಲಿನ ಸ್ಥಳೀಯರಾದ ಪರಶುರಾಮ, ಹನುಮಂತ ಇಬ್ಬರು ಕೂಡ ಆಟೋ ಚಾಲಕರಿದ್ದು, ನೀನು ನಮ್ಮೂರಿನ ರೈತರ ಹೊಲಕ್ಕೆ ಯಾಕೆ ಕಾರ್ಮಿಕರನ್ನು ಕರೆದುಕೊಂಡು ಬರುತ್ತೀಯಾ, ನಾವು ಇಲ್ಲೇ ಸ್ಥಳೀಯರಿರುತ್ತೇವೆ, ನೀನು ಇಲ್ಲಿ ಬರಬಾರದು ಎಂದು ಜಾತಿ ನಿಂದನೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ಪ್ರಾಣಭಯದ ಭೀತಿಗೆ ಹಲ್ಲೆಗೊಳಗಾದ ದಲಿತ ಕುಟುಂಬದ ಮಹಿಳೆಯರು, ಮಕ್ಕಳು ಗ್ರಾಮವನ್ನೇ ತೊರೆದು ಸ್ಥಳೀಯ ಸಂಬಂಧಿಕರಲ್ಲಿ ವಾಸವಾಗಿದ್ದಾರೆ. ಹಲ್ಲೆಗೊಳಗಾದ ರಂಗಪ್ಪ ಚಲವಾದಿ ಗುಳೇದಗುಡ್ಡ ಜವಳಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಎಂದು ತಿಳಿದುಬಂದಿದೆ. ವರದಿ ದೇವರಾಜ್ ರತ್ನಾಕರ್, ಬಾದಾಮಿ.